ಬೆಂಗಳೂರಿನಲ್ಲಿ ಕುಟುಂಬದ ಜೊತೆ ಅಥವಾ ಮಕ್ಕಳ ಜೊತೆ ಖುಷಿಯಿಂದ ಸ್ವಲ್ಪ ಸಮಯ ಕಳೆಯಲು ಈ ಒಂದು Cubbon Park ಅತ್ಯುತ್ತಮವಾಗಿದೆ. ಏಕೆಂದ್ರೆ ಇದೊಂದು ಪಿಕ್ನಿಕ್ ತಾಣವಾಗಿದೆ. ಇದು 6,000ಕ್ಕಿಂತ ಹೆಚ್ಚು ಮರಗಳಿಗೆ ಒಂದು ನೆಲೆಯಾಗಿದೆ. ನೈಸರ್ಗಿಕ ದೃಶ್ಯ ವೀಕ್ಷಣೆಯ ತಾಣವಾಗಿರುವುದರಿಂದ ಜೊತೆಗೆ ನಗರದ ಕೆಲವು ಪ್ರಮುಖ ರಚನೆಗಳಾದ ಅಟಾರ ಕಚೇರಿ, Cubbon Park ಮ್ಯೂಸಿಯಂ ಮತ್ತು ಶೇಷಾದ್ರಿ ಅಯ್ಯರ್ ಸ್ಮಾರಕ ಉದ್ಯಾನವನಗಳು ಸಹ ಇಲ್ಲಿ ನೆಲೆಗೊಂಡಿವೆ. ಕಬ್ಬನ್ ಪಾರ್ಕ್ನಲ್ಲಿರುವ ಮತ್ತೊಂದು ಪ್ರಸಿದ್ಧ ಆಕರ್ಷಣೆ ಎಂದರೆ ಅದು ಬೆಂಗಳೂರು ಅಕ್ವೇರಿಯಂ. ಇದು ಭಾರತದ ಎರಡನೇ ಅತಿದೊಡ್ಡ ಅಕ್ವೇರಿಯಂ ಆಗಿದೆ. ಬಗೆ ಬಗೆಯ ಮೀನುಗಳನ್ನ ನೀವು ಇಲ್ಲಿ ಅನ್ವಯಿಸಬಹುದು. ಬಹುಶಃ ಇದು ಮಕ್ಕಳಿಗೆ ಫೇವರೇಟ್ ಆಕರ್ಷಣೆ ಆಗಬಹುದು. ಅದಲ್ಲದೆ ಟ್ರೈನ್ ಸವಾರಿ, ದೋಣಿ ಸವಾರಿಗಳು ಸಹ ಇವೆ. ಹಾಗೇನೆ ವಿವಿಧ ಮಾರ್ಗಗಳಲ್ಲಿ ಪ್ರಮುಖವಾದ ಆಡಳಿತಾತ್ಮಕ ಕಟ್ಟಡಗಳಿಗೆ ಹತ್ತಿರದಲ್ಲಿದೆ. ಅಂತಹ ಕಟ್ಟಡಗಳೆಂದರೆ ಸಾರ್ವಜನಿಕ ಗ್ರಂಥಾಲಯ, ಸರ್ಕಾರಿ ವಸ್ತು ಸಂಗ್ರಹಾಲಯ, ಸರ್ ವಿಶ್ವೇಶ್ವರಯ್ಯ ಕೈಗಾರಿಕೆ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ, ಕರ್ನಾಟಕ ಉಚ್ಚ ನ್ಯಾಯಾಲಯ, ವೆಂಕಟಪ್ಪ ಆರ್ಟ್ ಗ್ಯಾಲರಿ, ಹಾಗೇನೆ ಪ್ರತಿಮೆಗಳು ಸಹ ಇಲ್ಲಿ ನೀವು ನೋಡಬಹುದು. Rani Victoria, King Edward, Major General Sir Mark Cubbon, Sir K Seshadri Iyer, ಹಾಗೇನೆ ಶ್ರೀ ಚಾಮರಾಜೇಂದ್ರ ಒಡೆಯರ ಇತರ ಪ್ರತಿಮೆಗಳು ಸಹ ಸೇರಿವೆ. ಇನ್ನು ನೀವು ಈ ಕಬ್ಬನ್ ಪಾರ್ಕ್ಗೆ ಹೋಗುವುದು ಹೇಗೆ ಅಂತ ನೀವು ನನ್ನ ಕೇಳೋದಾದ್ರೆ, ಈ ಒಂದು Cubbon Park Bengaluru ನಗರದ ಹೃದಯ ಭಾಗದಲ್ಲಿದೆ ಮತ್ತು ಎಂಜಿ ರಸ್ತೆ, ಕಸ್ತೂರ್ಬಾ ರಸ್ತೆ, ಎಡ್ಸನ್ ವೃತ್ತ ಮತ್ತು ಅಂಬೇಡ್ಕರ್ ವೀಧಿಯಿಂದ ನೀವು ಪ್ರವೇಶಿಸಬಹುದು. ಬೆಂಗಳೂರು ನಗರದ ಪ್ರತಿಯೊಂದು ಸ್ಥಳದಿಂದ ಚಲಿಸುವ ಬಿಎಂಟಿಸಿ ಬಸ್ನಲ್ಲಿ ನೀವು ಸವಾರಿ ಮಾಡುವ ಮೂಲಕ ಸುಲಭವಾಗಿ ಈ ಒಂದು ಉದ್ಯಾನವನವನ್ನ ತಲುಪಬಹುದು. ಹಾಗೇನೆ ನೀವು ಬೆಂಗಳೂರು ಮೆಟ್ರೋ ಮೂಲಕ ಪ್ರಯಾಣಿಸಲು ಬಯಸಿದರೆ ನೀವು Cubbon Park ಮೆಟ್ರೋ ನಿಲ್ದಾಣದಲ್ಲಿ ಇಳಿಯಬಹುದು. ಅಲ್ಲಿಂದ ಈ ಒಂದು ಉದ್ಯಾನವನವು ಸುಮಾರು 100 ಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಇದಾಗಿತ್ತು ಈ ಒಂದು Cubbon Park ಬಗ್ಗೆ ನನಗೆ ತಿಳಿದಿರುವಂತಹ ಒಂದು ಮಾಹಿತಿ.